ತಾಳೆ ಮೂನ್ ಕಾಣ್ತಾ ಇದೆ ಇಲ್ಲೋ? ಹಾ, ಇಲ್ಲಿ ಕಾಣ್ತಿದೆ Full.
ಸ್ವಲ್ಪ ಮುಂದೆ ಹೋಗ್ಬೇಕು.
Hi friends, welcome back to my YouTube channel. ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಏನಂದರೆ ಇವತ್ತು ನಾನು ಬಂದುಬಿಟ್ಟು ಲಾಗು ಸ್ಟಾರ್ಟ್ ಮಾಡೋಕ್ಕೂ ಬೆಳಗ್ಗೆ ಮಾರ್ನಿಂಗು ಇವರು ಗಿಡನೆಲ್ಲ ತೆಗೆದ್ಬಿಟ್ಟು ಗಿಡಕ್ಕೆಲ್ಲ ನೀರನ್ನ ಸ್ಪ್ರೇ ಮಾಡ್ತಾ ಇದ್ದಾರೆ. ಸೊ ಇವು ಮೇಲೆ ಹ್ಯಾಂಗಿಂಗ್ ಪಾಟ್ಸ್ ಆಗಿರೋದ್ರಿಂದ ಮೇಲೆ ಹಾಕೋಕ್ಕೆ ಕಷ್ಟ ಆಗುತ್ತೆ. ಫಸ್ಟ್ ಎಲ್ಲ ಕೆಳಗೆ ಇಟ್ಬಿಟ್ಟು ಅವಕ್ಕೆ ಸ್ಪ್ರೇ ಮಾಡಿ ಎರಡು ದಿನಕ್ಕೆ ಒಂದ್ಸಲ ಹಾಗೆ ಸ್ಪ್ರೇ ಮಾಡಿ ಮೇಲೆ ಇಡ್ತಾರೆ. ಸ್ವಲ್ಪ ಹೈಟಾಗಿದ್ದಾವೆ ಅವು, ತೆಗಿಯೋಕ್ಕೆಲ್ಲ ಕಷ್ಟ. ದಶು ನೋಡಿ ಹೇರ್ ಬ್ಯಾಂಡ್ ಹಾಕ್ಕೊಂಡು, ಹೇರ್ ಬ್ಯಾಂಡನ್ನ ಒಂದು ಹೇರ್ ಬ್ಯಾಂಡ್ ಸಾಕಾಗಲ್ವಂತೆ, ಎರಡೆರಡು ಹೇರ್ ಬ್ಯಾಂಡ್ ಬೇಕು ಅಂತ ಹಾಕ್ಕೊತಾ ಇದ್ದಾಳೆ. ನನಗೆ ಹಾಕು ಹಾಕು ಇನ್ನೊಂದು ಅಂತ ಹೇಳ್ತಿದ್ದಾಳೆ. ಫ್ರೆಂಡ್ಸ್, ಇವತ್ತೇನೆಂದರೆ ನಾವು ಹುಣ್ಣಿಮೆ ಹುಣ್ಣಿಮೆಯಲ್ಲಿ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ ಇದೆ. ಸೊ ನಾವಿವತ್ತು ಸತ್ಯನಾರಾಯಣ ಪೂಜೆಗೆ ಹೋಗ್ತೀವಿ. ಸಂಜೆ ಮಾಡ್ತಾರೆ ಸತ್ಯನಾರಾಯಣ ಪೂಜೆನ. ಸೊ ಅದಕ್ಕೆ ನಾವು ಈವ್ನಿಂಗು ಮನೋಮಿ ಎಲ್ಲ ಬಂದಮೇಲೆ ರೆಡಿ ಆಗಿಬಿಟ್ಟು ಹೋಗ್ತೀವಿ. ಸೊ ಮಾ ಇವಾಗ ದಶು ಬಂದುಬಿಟ್ಟು ಪಪ್ಪ ಏನೇ ನೀರೇನು ಹಣ ಎಲ್ಲ ಹಾಕ್ತಿದ್ದಾರೆ, ಅಲ್ಲಿ ಬರೀ ಕಿತಾಪತಿ ಮಾಡ್ತಿದ್ದಾಳೆ. ಆ ಗಿಡ ಈ ಗಿಡ ಮುಟ್ಟೋದು, ಉಯ್ಯಾಲೆ ಎಲ್ಲ ಫುಲ್ಲು ತಿರುಗಿಸ್ತಾ ಇದ್ದಾಳೆ. ಅವ್ರ ಪಪ್ಪಗೆ ಒಂದು ಗಿಡ ಪಾಟ್ ಇಟ್ಕೊಂಡು ಇನ್ನೊಂದು ಪಾಟ್ ಇದು ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು, ಹಾಗೆ ಮಾಡ್ತಾಯಿದ್ಲು. ಸೊ ಹಾಗೆ ಅವತ್ತು ಎಲ್ಲ ನೀರೆಲ್ಲ ಹಾಕಿದ್ದು.
ಅಜ್ಜಿ ಆ ಮನೆ ಅಜ್ಜಿ ಆ ತೌ ಲೇ ಪ ಬ ಚಿ ಆ ತೌ ಲೇ ಪ ಬ ಚಿ. ಪಕ್ಕದ ಮನೆ ಅಜ್ಜಿ ಆಡ್ತಾವಳೆ ಪಬ್ಜಿ. ಪಕ್ಕದ ಮನೆ ಪಕ್ಕದ ಮನೆ ಆಂಟಿ ಆಡ್ತಾವಳೆ ಹೊಡಿತಾಳೆ.
ಏನದು ಗೇಮಾ?
ಅಲ್ಲ.
ಸಾಂಗಾ?
ಅಲ್ಲ.
ಹಾಂ
ರೈಮಿಂಗ್ ವರ್ಡ್ಸ್.
ಹಾಂ
ನೀವೇ ಗೆಸ್ ಮಾಡಿ. ರೈಮಿಂಗ್ ವರ್ಡ್ಸ್ ಅದು. ಅದು ಗಣಪತಿ ಹಬ್ಬಕ್ಕೆ ಏನೋ ಹೇಳಿದ್ರಲ್ವಾ?
ಓ, ಗಣೇಶ ಬಿಡ್ಬೇಕಿದ್ರನಾ?
ಹಾ, ಏನೋ ಹೇಳಿದ್ರಲ್ವಾ, ಅದು ಹೇಳ್ತಾಳೆ.
ಹಾಂ ಹಾಂ. ಜೋಡಿಸ್ತೀಯಾ? ಜೋಡಿಸ್ತೀಯಾ ದಶು?
ಯೋಚನೆ ಎಲ್ಲ ಬಿಸಾಕ್ತಾಳೆ.
ಜೋಡ್ಸಲ್ಲ ನೀನು?
ಮಾಡ್ತೀನಿ ಮಾಡ್ತೀನಿ.
ನಿಂಗೆ ಮಾಡಕ್ ಬರಲ್ಲ ದಶು ಜೋಡ್ಸಕ್ಕೆ ಪಜಲ್ನ?
ದಶಕ್ ನಾನು ಹೇಳ್ಕೊಡ್ತೀನಿ ಈಗ.
ನಿಂಗೆ ನಿಂಗೆ ಮಾಡಕ್ ಬರಲ್ವಾ? ಏನಕ್ಕೆ ಹಾಳು ಮಾಡೋದು ದಶು? ಮಾಡಕ್ ಬರ್ತಿಲ್ವಾ?
ಓ, ಎಲ್ಲ ಬಿಸಾಕ್ತವಳೆ.
ಯಾಕೆ ಬಿಸಾಕೋದು ದಶು? ನೀನೇ ಜೋಡಿಸ್ತೀಯಾ?
ಜೋಡಿಸ್ತೀಯ? ಜೋಡ್ಸಕ್ಕೆ ಹೇಳ್ಕೊಳ್ಳ. ಇದು ಇಲ್ಲಿ ಇಲ್ಲಿ ಹಾಕು. ಇಲ್ಲಿ ನಾನು ಹೇಳ್ಕೊಡ್ತೀನಿ, ಮಾಡ್ತೀಯಾ? ಹಾ, ಇದನ್ನ ಇಲ್ಲಿ ಹಾಕು. ಹಾ, ಇಲ್ಲಿ ಈ ಥರ ಮಾಡು.
ಓಹೋ, ಇವಳಿಗೆ ಬಾರಿ ಗೊತ್ತು. ಹೆಂಗೆ ಮತ್ತೆ? ಹೆಂಗ್ ದಶು ಗೊತ್ತಾ ನಿಂಗೆ?
ಹಿಂಗ್ ಹಾಕು. ಇಲ್ಲಿ. ಹಾ, ಗುಡ್ ಗರ್ಲ್. ನಮ್ ದಚ್ಚುಮಿ ಅಲ್ವಾ? ದಚ್ಚುಮಿ, ನಮ್ ದಚ್ಚು ಗುಡ್ ಗರ್ಲ್ ಅಪ್ಪ. ನಿಮ್ ದಚ್ಚುಮಿ ಗುಡ್ ಗರ್ಲ್.
ಗುಡ್ಗಲ ಒಂದು ಕೈದ ಹಾಕಿದಾಳೆ.
ಹೌದು, ಅಲ್ಲ ದಚ್ಚು, ಇಲ್ಲಿ ಇಲ್ಲಿ.
ಆಂಟಿ, ಅದು ಕೈದ.
ಹಾ, ತಗೋ ಇಲ್ಲಿ. ಇದನ್ನ ಇಲ್ಲಿ ಹಾಕೋಣ. ಇದನ್ನ ಇಲ್ಲಿ ಹಾಕು. ಕಮ್.
ಪಜಲ್ ಮಾಡೋದ್ ಮಾಡ್ತಿದಾರ ಆಂಟಿ.
ದಚ್ಚುಮಿ ಹಾಕೋಣ. ಊ ಊ, ಊ, ಊ. ಬೊಂಬು.
ಹೋಮ್ವರ್ಕ್ ಜಾಸ್ತಿನ ಪುಟ್ಟ? ಆ ಕಂಪ್ಲೀಟ್ ಆಯ್ತಾ? ನೀನ್ ನಿಂಗೆ ಪೆನ್ ಬೇಕಾ? ನಾನು ಪೆನ್ ಕೊಟ್ರೆ ಏನ್ ಕೊಡ್ತೀಯ ನೀನು?
ನಾನು ಕೊಡ್ತೇನೆ.
ಚಾಕ್ಲೇಟ್ ಕೊಡ್ತೀಯಾ? ಪೆನ್ನು ಪೆನ್ನು ನಾನು ಕೊಡಲ್ಲ ನಿಂಗೆ, ನಂಗೆ ಬೇಕು. ಬೇಕಾ? ಎಂತ ಕೊಡ್ತೀಯ ನೀನು ನಾನು ಪೆನ್ ಕೊಟ್ರೆ? ಚಾಕ್ಲೇಟ್ ಕೊಡ್ತೀಯ ನನಗೆ ಪೆನ್ ಕೊಟ್ರೆ? ಹೌದಾ? ನಿಂಗೆ ಪೆನ್ ಬೇಕಾ? ಎಂತಕ್ಕೆ ನಿಂಗೆ ಪೆನ್ನು? ನಿಂದು ನಿಂಗೆ ಎಂತಕ್ಕೆ ಪೆನ್ ಬೇಕೀಗ? ನಿಂಗೆ ಎಂತಕ್ಕೆ ಪೆನ್ ಬೇಕು? ನಿಂದು ಹೌದು, ಎಂತಕ್ಕೆ ಪೆನ್ ಬೇಕು ದಶಿಗೆ? ಹ್ಞೂ ಸಾರಿ, ಎಂತಕ್ಕೆ ಬೇಕು? ಅಮ್ಮನ ಪೆನ್ ಅದು. ಅಮ್ಮಂದು. ದಶುದಾ ಬೇಕಾ ದಶುಗೆ? ಕೊಡ್ತೀನಿ ಆಯ್ತಾ? ಹ್ಮ್, ಇಲ್ಲಿದೆ ತಗೊಳ್ಳಿ ಪೆನ್. ಏನ್ ಮಾಡ್ತೀಯ ಅದರಲ್ಲಿ? ಬರೀತೀಯಾ? ಕೈಯಲ್ಲಿ ಬರ್ಕೋಬಾರ್ದು. ಯಾಕೆ ಕೈಯಲ್ಲಿ ಬರೆಯೋದು? ಕೈಯಲ್ಲಿ ಏನದು? ಕೈಯಲ್ಲಿ ಗೀಚೋದೆಲ್ಲ
ಗೊತ್ತೇ ಇಲ್ಲ.
ಗೊತ್ತೇ ಇಲ್ಲ. ಕೈಯಲ್ಲಿ ಬರಿಬಾರ್ದು ಆಯ್ತಾ ವಿಶು? ಕೈಯಲ್ಲಿ ಬರಿಬಾರ್ದು ಆಯ್ತಾ? Hi friend.
ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ, ಯಾಕಂದ್ರೆ ಸತ್ಯನಾರಾಯಣ ಪೂಜೆ ಇದೆ ಇವತ್ತು.
ಯಾಕೆ ಹೇಳು?
ಯಾಕಂದ್ರೆ ಹುಣ್ಣಿಮೆ ಅಂತ.
ಸತ್ಯನಾರಾಯಣ ಹುಣ್ಣಿಮೆ.
ನೋಡಿ ಫ್ರೆಂಡ್ಸ್, ಮೂನ್ ಕಾಣ್ತಾ ಇದೆ, ಫುಲ್ ಮೂನು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅದು ನಾವು ಹೋಗ್ಬೇಕಿರೋ ದಾರಿಲೇ ಕಾಣಿಸ್ಬೇಕಿದ್ರೆ ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾಗಿ ಏನಂದರೆ ಫ್ರೆಂಡ್ಸ್, ನಾವು ಸತ್ಯನಾರಾಯಣ ಪೂಜೆಗೆ ಹೋಗ್ಬೇಕಿದ್ರೆ ಯಾವಾಗಲೂ ಅಷ್ಟೇ ಪ್ರಸಾದ ಮಿಸ್ ಮಾಡಬಾರ್ದು. ಪ್ರ ಮತ್ತು ದೇ ಪೂಜೆ ನಡೀತಾ ಇರುತ್ತಲ್ವ, ಕತೆ ಹೇಳಬೇಕಿದ್ರೆ ಯಾವಾಗಲೂ ಮಧ್ಯ ಎದ್ದು ಬರಬಾರ್ದು. ಸೊ ಪೂಜೆ ಮುಗಿಸ್ಕೊಂಡು ಪ್ರಸಾದ ತೊಗೊಂಡೇ ಬರಬೇಕು. ಸೊ ಅದಕ್ಕೆ ನಾವು ಹೋಗ್ತಾ ಇದ್ವಿ. ನನಗೆ ಸತ್ಯನಾರಾಯಣ ಪೂಜೆಯಲ್ಲಿ ಯೂಶ್ವಲಿ ನಾನು ಯಾರು ಕರೆದ್ರೂ ಬಿಡಲ್ಲ, ಗೊತ್ತಾದ ತಕ್ಷಣ ಹೋಗ್ಬಿಡ್ತೀವಿ. ಸೊ ಅದಕ್ಕೆ ಈ ಸಲ ಯಾವಾಗಲೂ ಅಷ್ಟೇ ಹುಣ್ಣಿಮೆಗೆ ಇಲ್ಲಿ ಮಾಡ್ತಾರೆ, ನಾವು ಯಾವಾಗಲೂ ಅಷ್ಟೇ ಬರ್ತೀವಿ ಸತ್ಯನಾರಾಯಣ ಪೂಜೆಗೆ. ನಾವು ಮೊದಲು ಹಳೆ ಮನೇಲಿ ಇರ್ಬೇಕಿದ್ರೆ ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ತಿದ್ದೀವಿ, ಇವಾಗ ಹೊಸದಾಗಿ ಇಲ್ಲಿ ಬರ್ತಿರೋದು ಒಂದು ಎರಡು ಸಲ ಆಯಿತು. ಸೊ ಅಂದರೆ ಭಟ್ರು ಸ್ವಲ್ಪ ಸ್ಲೋ ಆಗಿ ಹೇಳ್ತಾಯಿದ್ರು ಕತೆನೆಲ್ಲ, ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ನಿಧಾನ ಕೇಳಿಸ್ತಾ ಇತ್ತು. ನಾವು ಅಲ್ಲೇ ಕತೆ ನಿಧಾನ ಕೂತ್ಕೊಂಡು ಕೇಳಿದ್ವಿ. ಹುಡುಗರು ತುಂಬ ಚೇಷ್ಟೆ ಮಾಡ್ತಾಯಿದ್ರು, ತುಂಬ ಜನ ಬಂದಿದ್ದರು. ತುಂಬ ಜನ ಬಂದುಬಿಟ್ಟು ಎಲ್ಲರೂ ಅಷ್ಟೇ ಕತೆನ ನೀಟಾಗಿ ಕೇಳ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಅಷ್ಟೇ ಮುಂಚೆನೇ ಬಂದುಬಿಟ್ಟು ಕೂತ್ಕೊಂಡು ಕತೆ ಎಲ್ಲ ಕೇಳ್ತಾಯಿದ್ರು. ಸೊ ಬೆ ಫೈವ್ ತರ್ಟಿಗೆ ಅಂತಲೇ ಹಾಕಿದ್ರು, ಬಟ್ ಸ್ಟಾರ್ಟ್ ಮಾಡೋದು ಸ್ವಲ್ಪ ಲೇಟಾಗಿತ್ತು. ನೋಡಿ, ಪೂಜೆ ಎಲ್ಲ ಮಾಡಿ ಆಯಿತು. ಇವಾಗ ಎಲ್ಲರಿಗೂ ಪ್ರದಕ್ಷಿಣೆ ಹಾಕಕ್ಕೆ ಬಿಟ್ಟರು. ಸೊ ಎಲ್ಲರೂ ಪೂಜೆ ಮಾಡಿಬಿಟ್ಟು ಪ್ರದಕ್ಷಿಣೆ ಹಾಕಿ ಕೊನೆಗೆ ಪ್ರಸಾದ ಕೊಟ್ಟರು. ಸೊ ಎಲ್ಲರೂ ಪ್ರಸಾದ ತೊಗೊಂಡ್ಬಿಟ್ಟು, ದಶಗಂತೂ ಪ್ರಸಾದ ಅಂದರೆ ತುಂಬ ಇಷ್ಟ, ಸಖತ್ ಖುಷಿಯಾಗ್ಬಿಟ್ಟಿದ್ದಾಳೆ. ಕೊನೆಗೆ ಏನಂದರೆ ಅರಳಿ ಮರ ಸುತ್ತಾಕ್ತಾ ಇದ್ದೀವಿ. ಯಾವಾಗಲೂ ಅಷ್ಟೇ ದೇವಸ್ಥಾನದಲ್ಲಿ ಅರಳಿ ಮರ ಕಂಡಾಗ ಒಂದು ಹತ್ತು ಸುತ್ತು ಹಾಕಬೇಕಂತೆ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಆರೋಗ್ಯ ತುಂಬ ವೃದ್ಧಿ ಆಗತ್ತೆ ನೋಡಿ. ಯಾವಾಗಲೂ ಅಷ್ಟೇ ಅರಳಿ ಮರ ಕಂಡ್ರೆ ಒಂದು ಹತ್ತು ರೌಂಡ್ ಅಂತೂ ಹಾಕಿ. ನಾನು ಅಷ್ಟೇ ಅರಳಿ ಮರ ಕಾಣಿಸಿದ ತಕ್ಷಣ ರೌಂಡ್ ಹಾಕ್ತೀನಿ. ಯಾಕಂದರೆ ಇಲ್ಲಿ ದೇವಸ್ಥಾನದಲ್ಲಿ ಇಲ್ಲಿ ಹತ್ತಿರದಲ್ಲಿ ಇರೋದು ಅಂದರೆ ಇದು, ಮತ್ತು ಪ್ರತಿ ಆ ಕಡೆ ಎಲ್ಲ ದೇವಸ್ಥಾನದಲ್ಲಿ ಇದೆ, ಇಲ್ಲಿ ನಮಗೆ ಹತ್ತಿರ ಆಗೋದು ಅಂದರೆ ಇದು. ಸೊ ಇಲ್ಲಿ ಬಂದುಬಿಟ್ಟು ನಾವು ಯೂಶ್ವಲಿ ಅಷ್ಟೇ ಈವ್ನಿಂಗ್ ವಾಕ್ ಬರ್ತೀವಲ್ವ, ಆವಾಗ ಈ ಅರಳಿ ಮರ ಹತ್ರ ಬಂದುಬಿಟ್ಟು ಒಂದು ಹತ್ತು ರೌಂಡ್ ಹಾಕ್ಬಿಟ್ಟು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತುವರೆಗೂ ಕೂತ್ಕೊಂಡು ಹೋಗ್ತೀವಿ ಡೈಲಿ. ಅಷ್ಟೇ. ಒಂದು ವಾರದಲ್ಲಿ ನಮ್ಗೆ ಯಾವಾಗ ವಾಕ್ ಬರಬೇಕು, ಸ್ವಲ್ಪ ಪೀಸ್ ಬೇಕು ಅಂದ ತಕ್ಷಣ ನಾವು ಹಿಂಗೆ ವಾಕ್ ಬಂದಾಗ ಇಲ್ಲಿ ದೇವಸ್ಥಾನಕ್ಕೆ, ಇದೇ ದೇವಸ್ಥಾನಕ್ಕೆ ಬರೋದು. ಇಲ್ಲಿ ಬಂದುಬಿಟ್ಟು ಪೂಜೆ ಸ್ವಲ್ಪ ಅದೇ ಕೂತ್ಕೊಂಡು ಹೋಗ್ತೀವಿ. ಇವತ್ತು ಅಷ್ಟೇ ನಾನು ಹಾಗೆ ಮಾಡಿದೆ. ಪೂಜೆ ಎಲ್ಲ ಮುಗಿದ್ಮೇಲೆ ರೌಂಡ್ ಹಾಕಿದೆ. ಆಮೇಲೆ ಇಲ್ಲಿ ಸೊ ಇಲ್ಲೂ ಪ್ರದಕ್ಷಿಣೆ ಹಾಕಿಬಿಟ್ಟು ನಾವು ಪೂಜೆ ಮುಗಿಸ್ಕೊಂಡು ಹೊರಟ್ವಿ.
ನಾಗರಕಲ್ಲು ಇದೆ.
ಆಲ್ಮೋಸ್ಟ್ ಎಲ್ಲರೂ ಹೊರಟಿದ್ರು. ಸೊ ನಾವೂ ಬಂದ್ವಿ. ಬರ್ಬೇಕಿದ್ರೆ ದಶು ಹತ್ರ ಸ್ವಲ್ಪ ಚೇಷ್ಟೆ ಮಾಡ್ತಿದ್ರು ಅಂತ ಅವ್ರ ಅಪ್ಪ ಮುಂದೆ ಕರ್ಕೊಂಡು ಬಂದರು. ಸೊ ಇವತ್ತಿನ ವ್ಲಾಗ್ ಹೇಗಿತ್ತು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Thank you all.